ಸರ್, ಈಗ ನಿನ್ನೆ ನಮ್ಮ ಅಭ್ಯರ್ಥಿಗಳ ವಿಚಾರಕ್ಕೆ ಚುನಾವಣಾ ಸಮಿತಿ ಸಭೆ ಆಗಿದೆ. ಆ ಸಭೆಯಲ್ಲಿ ಸಚಿವರ ಸ್ಪರ್ಧೆಯ ವಿಚಾರ ಏನಾದ್ರು ಚರ್ಚೆ ಆಗಿದೆ, ಒಂದಷ್ಟು ಸೂಚನೆಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು ಸರ್, ಹೌದಾ ಏನು?
ನೋಡಿ, ಅಲ್ಲಿ ಸಭೆಯಲ್ಲಿ ಬರೀ ಮೆಂಬರ್ಸ್ ಇದ್ದರು. ಅಲ್ಲಿ ಏನು ಚರ್ಚೆ ಆಗಿದೆ ಅದು ಸಂಪೂರ್ಣ ಮಾಹಿತಿ ಯಾರಿಗೂ ಇಲ್ಲ. ಅದೇನೇ ನಿರ್ದೇಶನ ಕೊಡಬೇಕಿದ್ರೂ ಕೂಡ AICC ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿಕೊಂಡು PCC ಅಧ್ಯಕ್ಷರು ಮತ್ತು CM ಅವರು ಕರೆದು ಮಾತಾಡ್ತಾರೆ ಅದಕ್ಕೆ. ಸೊ ಇವಾಗೆಲ್ಲ ಏನೇ ಇದ್ರೂ ಕೂಡ ಹೂವಾಪೋಹ. ಅಲ್ಲಿರೋ ಮೀಟಿಂಗ್ನಲ್ಲಿ ಇರೋರೇ ಮಾತಾಡ್ತಾ ಇಲ್ಲ, ಬೇರೆ ಹೊರಗಡೆಯಿಂದ ಬಂದು ಏನು ಮಾತಾಡೋದಿರುತ್ತೆ? ಅವ್ರು ಯಾರೋ ಅಧಿಕೃತ ಮಾಹಿತಿ ಯಾರ ಹತ್ರನೂ ಇದೆಯಾ? ಸುಮ್ಮನೆ ಈಗೇನು ಯಾರೋ ಹೇಳಿದ್ದನ್ನು ನಾವು ಉಲ್ಲೇಖಿಸಿ ಮಾತಾಡೋದು ಸರಿಯಲ್ಲ.
ಸರ್, ಈಗ PSI ಮತ್ತೆ ಒಂದು ಅನುಮಾನ ಉಂಟಾಗ್ತದೆ, ಒಂದು ಆಡಿಯೋ ವೈರಲ್ ಆಗಿದೆ, ಪ್ರಶ್ನೆ ಪತ್ರಿಕೆ ಲೀಕ್ ಆಗ್ತಾ ಇದೆ.
ಅದಾಗಲೇ ಇಲ್ಲ, ಪ್ರಶ್ನೆ ಪತ್ರಿಕೆ ಸೋರಿಕೆ ಬಗ್ಗೆ ನಿನ್ನೆ ಒಂದು ಪೊಲೀಸ್ ಠಾಣೆಯಲ್ಲಿ ದೂರ ಬಂದಿದೆ. ಆದರೆ ಏನೇ ಇದ್ರೂ ಕೂಡ ನಮ್ಮ ಸರ್ಕಾರ ಗಂಭೀರವಾಗಿ ಅದನ್ನು ಪರಿಗಣಿಸ್ತದೆ. ಯಾಕಂದರೆ ಇದು ನಮ್ಮ ಯುವಕರ ಭವಿಷ್ಯ ಪ್ರಶ್ನೆ ಇರೋದ್ರಿಂದ ನಾವೇನು ಕಳೆದ ಸರ್ಕಾರ ಥರ ಅವರ ಒಂದು ಜೀವನ ಜೊತೆ ಮತ್ತು ಅಥವಾ ಅವರ ಪರಿಶ್ರಮದ ಜೊತೆ ಚೆಲ್ಲಾಟ ಆಡೋರಲ್ಲ. ಅದು ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಅಂದರೆ ಒಂದೆಲ್ಲೋ ಒಂದು ಕಡೆ ಇನ್ನೂ ಕೂಡ ಈ ಹಳೆ ಚಾಳಿ ಬಿಟ್ಟಿಲ್ಲ ಕೆಲವು ಅಧಿಕಾರಿಗಳು. ಅದಕ್ಕೆ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಈಗಾಗಲೇ ಅದಕ್ಕೆ ಕಳೆದ PSI ಹಗರಣದ ಬಗ್ಗೆ ಜಸ್ಟಿಸ್ ವೀರಪ್ಪ ಅವ್ರ ಕಮಿಷನ್ ಅನ್ನು ನಾವು ರಚನೆ ಮಾಡಿದ್ದೀವಿ. ಅವರು ರಿಪೋರ್ಟ್ ಕೂಡ ಇನ್ನೂ ಒಂದು ಮುಂದಿನ ವಾರದ ಒಳಗಡೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ ಅಂತ ವರದಿ ಸುದ್ದಿ ಇದೆ. ಅದ್ರ ಜೊತೆ ಜೊತೆಗೆ ನಾವು prevention of corruption in government recruitment ಅಂತ ಒಂದು ಆ್ಯಕ್ಟನ್ನು ಕೂಡ ನಾವು ತಂದಿದ್ದೀವಿ. ಇದೆಲ್ಲ ಸಾಬೀತಾದರೆ ಅವರಿಗೆಲ್ಲರಿಗೂ ಅದ್ರ ಒಳಗಡೆನೆ ನಾವು ಹಾಕ್ತೀವಿ. ಆದರೆ ಹಿಂದಿನ ಸರ್ಕಾರ ಮಾಡಿದಂಥ ಬೇಜವಾಬ್ದಾರಿತನ, ಏನು ಹಗರಣನೇ ನಡೆದಿಲ್ಲ, ಸೋರಿಕೆನೇ ಆಗಿಲ್ಲ ಅಂತ ನಾವು ಯಾವುದನ್ನು ಕೂಡ ಹಗುರವಾಗಿ ತಗೊಂಡು ಇರೋದಿಲ್ಲ. ಎಲ್ಲನೂ ಕೂಡ ಗಂಭೀರವಾಗಿ ಪರಿಶೀಲನೆ ಮಾಡಿಬಿಟ್ಟು ಯಾರಿಗೂ ಅನ್ಯಾಯ ಆಗ್ಲಾರ್ದಂಗೆ ನಾವು ನೋಡ್ಕೋತೀವಿ.